ಅಂಗಮಾರಿ ರೋಗಕ್ಕೆ ಬರೋಣ. ಕ್ಯಾರ ರೋಗಕ್ಕೆ ಬಂದಾಗ ಆಕ್ಚುಲಿ ಕ್ಯಾರ ರೋಗ ಅಂತ ನಾರ್ತ್ ಕರ್ನಾಟಕ ಕರಿತೀವಿ, ಇಲ್ಲ ಅಂಗಮಾರಿ ರೋಗ ಅಂತ ಕರಿತೀವಿ. ನೀವೇನು ಕರಿತೀರಿ? ಬ್ಲೈಟ್ ಅಂತ ಕರಿತೀವಿ. ಆಕ್ಚುಲಿ ಮಳೆಗಾಲದಲ್ಲಿ ಸಮಸ್ಯೆ ಜಾಸ್ತಿ. ಮಳೆಗಾಲ ಆಕ್ಚುಲಿ ಜೋರ್ ಮಳೆಗಿಂತ ಜಿಡಿ ಮಳೆಯಲ್ಲಿ ಆಕ್ಚುಲಿ ಪ್ರಾಬ್ಲಮ್ ಜಾಸ್ತಿ. ಜಿಡಿ ಮಳೆ ಆಗ್ತಿದ್ರೆ ಜಾಸ್ತಿ ರೋಗ. ಅಂತಹ ಸಮಯದಲ್ಲಿ ಕಡ್ಡಾಯವಾಗಿ ಸಾರಜನಕವನ್ನು ನೀವು ನಿಲ್ಲಿಸಬೇಕು, ಕಡ್ಡಾಯವಾಗಿ ನಿಲ್ಲಿಸಬೇಕು. ಅಂದ್ರೆ ಈಗ ಅಮೋನಿಯಂ ಸಲ್ಫೇಟ್ ಕೊಡೋದು, ಯೂರಿಯಾ ಕೊಡೋದು ನಿಲ್ಲಿಸಬೇಕು. ಅದನ್ನ ನಿಲ್ಲಿಸಿ ಸಿಂಪರಣೆ ಮಾಡಬೇಕು. ಮತ್ತೆ ಹೇಳಿದೆ ನಾನು, ಸಿಂಪರಣೆಗಳು ರೋಗವನ್ನ ವಾಸಿ ಮಾಡೋಕ್ಕೆ ಶಕ್ತಿ ಇರದೆ ಮೂರು ಔಷಧಿಗಳಿಗೆ, ಒಂದು ಬೋರ್ಡೋ, ಕಾಪರ್ ಅಥವಾ ಬ್ರೋನೋಪಾಲ್, ಈ ಮೂರು ಔಷಧಿಗಳಿಗೆ ವಾಸಿ ಮಾಡೋ ಗುಣ ಇರೋದು. ನೀವು ತುಂಬಾ ಜನ ತಂದು ಮಾರ್ತಾರೆ, ಎಲ್ಲ ವಾಸಿ ಮಾಡುತ್ತೆ, ಒಂದು 100-150 ಜನ ಮಾರ್ತಾರೆ. ನೋ, ವಾಸಿ ಮಾಡಲ್ಲ. ಮಳೆ ಬಂದಾಗ ಇದನ್ನೇ ಬಳಸಬೇಕು. ಮಳೆ ಬಂದಾಗ ನಾನು ಸುಡೋಮಾನಸ್ ಮಾಡ್ತೀನಿ, ಮಳೆ ಬಂದಾಗ ನಾನು ಬ್ಯಾಸಿಲಸ್ ಮಾಡ್ತೀನಿ, ಮಳೆ ಬಂದಾಗ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಮಾಡ್ತೀನಿ ಅನ್ನೋದು actually it's very foolish idea. ಅದಕ್ಕಾಗಿ ಮಾಡಬೇಡಿ. ಮಳೆ ಬಂದಾಗ ಕಡ್ಡಾಯವಾಗಿ ನೀವು ಈ ಪದ್ಧತಿಯನ್ನೇ ಮಾಡಬೇಕು.
ಮಳೆ ಬೀಳ್ತಾನೆ ಬ್ಯಾಕ್ ಟು ಬ್ಯಾಕ್ ಹೋಗ್ಬೋದಾ?
ಖಂಡಿತ ಹೋಗ್ಬೇಕು. ಆಗ ಇನ್ ಕೇಸ್ ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತೀವಿ ಅಂತ ಹೇಳಿದ್ರೆ ಈ ಮೂರನ್ನು ಮಿಕ್ಸ್ ಹೇಳಿದ್ನಲ್ಲ ನಾನು, ಅದಕ್ಕೆ ಕನಿಷ್ಠವಾದ ಡಿಫ್ರೆನ್ಸು 4ರಿಂದ 5 ದಿನ ಇರಲೇಬೇಕು, 4ರಿಂದ 5 ದಿನ ಇರಬೇಕು. ಸೊ ನಾನು ಹೇಳ್ದೆ 4ರಿಂದ 5 ಗಂಟೆ ಮಳೆ ಇಲ್ಲ ಅಂದ್ರೆ ನೀವು ಅವಶ್ಯಕತೆ ಇಲ್ಲ. ಓಕೆ, ಅಂದ್ರೆ 4 ದಿನ 5 ದಿನ ಆದ್ಮೇಲೆ ಮಾಡಬೇಕು. ಇನ್ ಕೇಸ್ ಮಳೆ ಮುಚ್ಕೊಂಡಿದ್ರು, ಅದಕ್ಕಿಂತ ಹೆಚ್ಚಾಗಿ ನನ್ನ ತೋಟದಲ್ಲಿ ಮೊದಲು ಅಂಗಮಾರಿ ರೋಗ ಇತ್ತಾ, ಆ ರೋಗ ಇದ್ರೆ ಮಾತ್ರ ಈ ತರ ರಿಪಿಟೇಷನ್ಸ್ ಹೋಗ್ಬೇಕು, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಮತ್ತೆ ಅಂತಹ ಸಮಯದಲ್ಲಿ ನಾವು ಮಣ್ಣಿಗೆ ಫಾಸ್ಫರಿಕ್ ಆಸಿಡ್ ಮತ್ತೆ ಪೊಟ್ಯಾಷಿಯಂ ಅನ್ನ ಜಾಸ್ತಿ ಕೊಡಬೇಕು ಅಂತ ಹೇಳ್ತೀವಿ. ಫಾಸ್ಫರಸ್ ಮತ್ತೆ ಪೊಟ್ಯಾಷಿಯಂ ಅನ್ನ ನೀವು ಜಾಸ್ತಿ ಕೊಟ್ರೆ ಒಂದು ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ. ಸಿಂಪರಣೆಯ ಜೊತೆಗೆ ನೀವು ಡ್ರಿಪ್ ಅಲ್ಲಿ 0-52-34 ಅಥವಾ ಫಾಸ್ಫಾರಿಕ್ ಆಸಿಡ್ ನೀವು ಕೊಟ್ರೆ ಒಂದು ಲೆವೆಲ್ಗೆ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಇನ್ನೂ ಮುಂದಕ್ಕೆ ಹೋಗಿ ನಾವು ಸ್ಯೂಡೋಮಾನಸ್ ಅಥವಾ ಬ್ಯಾಸಿಲಸ್ ಅನ್ನ ನಾವು ಮಣ್ಣಿಗೂ ಕೂಡ ಹಾಕಿ ಅಂತ ಹೇಳ್ತೀವಿ. ಇತ್ತೀಚೆಗೆ ನಾವು ಎಷ್ಟೋ ಜನ ನಾವು ಹೇಳಿಲ್ಲ ಅಂದ್ರೂ ಕೂಡ ಸ್ಯಾಲಿಸಿಲಿಕ್ ಆಸಿಡ್ ಕೂಡ ಹಾಕೋ ಪ್ರಾಕ್ಟೀಸ್ ಆಗಿದೆ. ನಾನು ಹೇಳಿದೆ ಬೋರ್ಡೋ, ಕಾಪರ್ ಅಥವಾ ಬ್ರೋನೋಪಾಲ್ ಜೊತೆಗೆ ಈ ಸ್ಯಾಲಿಸಿಲಿಕ್ ಆಸಿಡ್ ಕೂಡ ನಾವು ಬಳಸಬಹುದು, ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಬಳಸಬಹುದು. ಆಕ್ಚುಲಿ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಒಂದು ಸೀಸನ್ ಅಲ್ಲಿ 5ರಿಂದ 6 ಸಲ ಬಳಸಬಹುದು. ತುಂಬಾ ಮಳೆ ಬಂತು, ಆಕ್ಚುಲಿ ಸ್ಯಾಲಿಸಿಲಿಕ್ ಆಸಿಡ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಒಂದು ಸ್ಟ್ರೆಸ್ ರಿಲೀವರ್. ಆ ಗಿಡಗಳಿಗೆ ಒಂದು ಸ್ಟ್ರೆಸ್ ಆಗಿರುತ್ತೆ. ಮಳೆನೂ ಕೂಡ ಒಂದು ಸ್ಟ್ರೆಸ್, ಮಳೆ ಇಲ್ದಿರೋದು ಕೂಡ ಎಷ್ಟು ಸ್ಟ್ರೆಸ್, ಮಳೆನೂ ಕೂಡ ಒಂದು ಸ್ಟ್ರೆಸ್. ಹಾಗಾಗಿ ಒಂದು ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಇನ್ ಬಿಟ್ವೀನ್ ಸಿಂಪಡಣೆ ಮಾಡೋದು. ಸ್ಯಾಲಿಸಿಲಿಕ್ ಆಸಿಡ್ ಅನ್ನೋದು ತುಂಬಾ ಗ್ರೇಡ್ಗಳಿದೆ ಆಕ್ಚುಲಿ. ಇವತ್ತು ಎಷ್ಟರ ಮಟ್ಟಿಗೆ ಕಂಪನಿಗಳು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಸ್ಯಾಲಿಸಿಲಿಕ್ ಆಸಿಡ್ ಅನ್ನೋದು ಲ್ಯಾಬೊರೇಟರಿ ಗ್ರೇಡ್ ಆಕ್ಚುಲಿ ಇರೋದು. ಇವತ್ತು ಯಾರು ಕೂಡ ಅಗ್ರಿಕಲ್ಚರ್ ಗ್ರೇಡ್ ಇಲ್ಲ ಸ್ಯಾಲಿಸಿಲಿಕ್ ಆಸಿಡ್. ಇವತ್ತು ಅಗ್ರಿಕಲ್ಚರ್ ಗ್ರೇಡ್ ಅಂತ ಮಾರ್ತಿದ್ದಾರೆ. ಆಕ್ಚುಲಿ ಲ್ಯಾಬೊರೇಟರಿ ಗ್ರೇಡ್ ಯಾವ್ದಾರು ಇದೆಯಾ ಅಗ್ರಿಕಲ್ಚರ್ ಯಾವುದೂ ಇಲ್ಲ. Actually salicylic acid laboratory grade ಅರ್ಧ ಕೆಜಿಗೆ 800 ಗ್ರಾಮ್, 800 ರೂಪಾಯಿ. ಅಂದ್ರೆ ನನಗೆ ಬೇಕಾಗಿರೋದು 1 ಲೀಟರ್ಗೆ, ಅಂದ್ರೆ 100 ಲೀಟರ್ಗೆ 30 ಗ್ರಾಮ್ ಸ್ಯಾಲಿಸಿಲಿಕ್ ಆಸಿಡ್ ಬೇಕು. ಅಂದ್ರೆ 200 ಲೀಟರ್ಗೆ 60 ಗ್ರಾಮ್ ಸ್ಯಾಲಿಸಿಲಿಕ್ ಆಸಿಡ್ ಬೇಕು. ಆ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ನಾನು ಹೇಳಿದೆ ಕರಗಿಸ್ಕೋಬೇಕು. ಇನ್ ಕೇಸ್ ನೀವು ಡೈರೆಕ್ಟ್ ಆಗಿ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ನೀರ್ಗೆ ಹಾಕಿದ್ರೆ ಹಾಲು ಹಾಲ್ ತರ ಆಗುತ್ತೆ. ನೀವು ಕರಗ್ಸ್ ಹಾಕ್ಬೇಕು. ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ನೀರಿಗೆ ಹಾಕಿದಾಗ ಬರೀ ನೀರ್ನಂಗಿರ್ಬೇಕು, ಅದು ತಿಳಿಯಾದ ನೀರಂಗಿರ್ಬೇಕು. ಅದು ಹಾಕಿದ್ರೆ ಸ್ಯಾಲಿಸಿಲಿಕ್ ಆಸಿಡ್ ಬಳಕೆ ಸರಿ ಅಂತ. ಅದನ್ನ ಮಾಡ್ಕೋಬೇಕು ಅಂತ ಹೇಳಿದ್ರೆ 30 ಗ್ರಾಮ್ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಒಂದು 90 ml ಇಂದ 100 ಲೀಟರ್ ಆಲ್ಕೋಹಾಲ್, ಆಕ್ಚುಲಿ ಆಲ್ಕೋಹಾಲ್ ಇರುತ್ತೆ, ಸ್ಪಿರಿಟ್ ಅಂತ ಕರಿತೀವಿ. ಆ ಸ್ಪಿರಿಟ್ ಜೊತೆಗೆ ನೀವು ಕರಗಿಸಿ ಹಾಕ್ಬೇಕು. ಇಲ್ಲ ಅಂತ ಹೇಳಿದ್ರೆ ಸೇಮ್ ವೆಟ್ಟಿಂಗ್ ಏಜೆಂಟ್ ಇರುತ್ತಲ್ಲ, ಈ ಗಮ್ ಅಂತ ಏನ್ ಕರಿತೀವಿ, ಆಪ್ಸ, ಆಪ್ಸ ಜೊತೆಗೆ 30 ಗ್ರಾಮನ್ನ 100 ml ಆಪ್ಸ ಜೊತೆ ಹಾಕಿ ನೀವು ಚೆನ್ನಾಗಿ ಕರಗಿಸಿದ್ರು ಕೂಡ ಕರಗುತ್ತದೆ. ಕರಗಿಸಿ ಇನ್ ಬೆಟ್ವೀನ್, ಈಗ ಹೇಳಿದೆ ನಾನು ಸಿಂಪರಣೆಗಳು ಹೇಳಿದೆ ಅಲ್ವಾ, ಇನ್ ಬೆಟ್ವೀನ್ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಮಾಡ್ಬೋದು. ಈಗ ಈ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ 30, ನಾನು 300 ppm ಮಾಡಬೇಕು, 30 ಗ್ರಾಮೇ ಹಾಕ್ಬೇಕು. ಇಲ್ಲ ನನಗೆ ಒಂದಷ್ಟು ಜನ ರೈತರಿಗೆ ಇಲ್ಲ ಜಾಸ್ತಿ ಹಾಕ್ಬಿಟ್ರೆ ಒಳ್ಳೇದಾಗ್ಬೋದೇನೋ ಅಂತ ಹೇಳಿ ಜಾಸ್ತಿ ಹಾಕಕ್ಕೆ ಟ್ರೈ ಮಾಡ್ತಾರೆ. ಕಡ್ಡಾಯವಾಗಿ ಒಳ್ಳೇದಲ್ಲ. ಈ ಗ್ರೋತ್ ರೆಗ್ಯುಲೇಟರ್ ಆಕ್ಚುಲಿ ಅದು ಕೂಡ ಗ್ರೋತ್ ರೆಗ್ಯುಲೇಟರ್ ಕೂಡ ಕೆಲಸ ಮಾಡುತ್ತೆ. ಈ ಗ್ರೋತ್ ರೆಗ್ಯುಲೇಟರ್ಗಳು ಹಾಕ್ಬೇಕಾದ್ರೆ ನಾನು ಹೇಳಿದೆ, ಈ ಪ್ಲಾನೋಫಿಕ್ಸ್ ಇರ್ಬೋದು, 6BA ಇರ್ಬೋದು, ಪ್ಯಾಕ್ಲಾಬಿಟ್ರೋಸಲ್ ಇರ್ಬೋದು, ಈ ತರಹದ ಈ ಗ್ರೋತ್ ರೆಗ್ಯುಲೇಟರ್ಗಳ ಸ್ಯಾಲಿಸಿಲಿಕ್ ಆಸಿಡ್ ಸೇರಿಸ್ದಂಗೆ ಕಾನ್ಸಂಟ್ರೇಷನ್ಸ್ಗಳನ್ನ ಈ ಕೆಮಿಕಲ್ಗಳ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ದಂಗೆ ಹಾಕಬಾರ್ದು. ಹಾಗಾಗಿ ಸ್ಯಾಲಿಸಿಲಿಕ್ ಆಸಿಡ್ ಕೂಡ 300 ppm ಗಿಂತ ಜಾಸ್ತಿ ಮಾಡದೆ ಕಡಿಮೆ ಮಾಡದೆ 100 ಲೀಟರ್ ನೀರಿಗೆ 30 ಗ್ರಾಮ್ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ 100 ml alcohol ಅಥವಾ 100 ml ಒಂದು ಅಂದ್ರೆ 90 ml, actually 100 ml 90 ml 1:3 ಹಾಕಿ ಕರಗಿಸ್ಬೇಕು. ಅದನ್ನ ಹಾಕಿ ನೀವು ಸಿಂಪಡಣೆ ಮಾಡಿದ್ರೆ ರೋಗ ನಿರೋಧಕತೆಯನ್ನ ಜಾಸ್ತಿ ಮಾಡುತ್ತೆ. ಈಗ ಮಳೆ ಇಲ್ಲ ಅಂತ ಅನ್ಕೊಳ್ಳೋಣ. ಮಳೆ ಇಲ್ಲ ಅಂತ ಹೇಳಿದಾಗ ಆಕ್ಚುಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ಗೆ ಯಾವುದಾದ್ರೂ ಒಂದು ಅಂದ್ರೆ ಮುಂಜಾಗ್ರತಾ ಕ್ರಮವಾಗಿ either Kocide, otherwise streptocycline, otherwise Bactrinol ಯಾವ್ದಾದ್ರು ಒಂದು ಸಿಂಪಡಣೆ ಮಾಡ್ಬೋದು. ಮಳೆಯಲ್ಲಿ ಮಾತ್ರ ಈ ಮೂರನ್ನ ಸಿಂಪಡಣೆ ಮಾಡಬೇಕು. ಇಲ್ಲ ನನಗೆ ಮಳೆನೇ ಇಲ್ಲ ಅಂತ ಅನ್ಕೊಳ್ಳೋಣ. ಮಳೆ ಇಲ್ಲ, ನನ್ನ ತೋಟದಲ್ಲಿ ಅಂದ್ರೆ ಆ ಸೀಸನ್ ಮಳೆ ಇಲ್ಲ, ನನ್ನ ತೋಟದಲ್ಲಿ ಅಂಗಮಾರಿ ರೋಗ ಇಲ್ಲ ಹಂಗಂತ ಹೇಳಿದ್ರೆ ಆಕ್ಚುಲಿ ಇವೇನು ಸಿಂಪಡಣೆ ಮಾಡೋ ಅವಶ್ಯಕತೆನೇ ಇಲ್ಲ. ಅವನು ಕನ್ಸಲ್ಟೆಂಟ್ಗಳು ಹೇಳೇ ಹೇಳ್ತಾನೆ ಮಾಡಿ ಮಾಡಿ ಅಂತ, ಆಕ್ಚುಲಿ ನಿಜವಾಗ್ಲಿಲ್ಲ. ಆದ್ರೆ ಮತ್ತೊಂದು ಕೇಳ್ತೀನಿ ನಾನು, ಆದ್ರೆ ನಿಮ್ಮಲ್ಲಿ ರೋಗ ಇತ್ತು, ಅಲ್ಲಲ್ಲಿ ರೋಗ ಇತ್ತು, ಇಲ್ಲಿ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿರ್ತೀರಿ, ಗ್ರೋತ್ ಹಾರ್ಮೋನ್ ಸ್ಪ್ರೇ ಮಾಡಿರ್ತೀರಿ, ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿರ್ತೀರಿ, ಅದು ಕೂಡ ಮಳೆ ಹೆಂಗ್ ಕೆಲಸ ಮಾಡ್ತಾ ಇರುತ್ತೆ. ಮಳೆ ಹೆಂಗೆ ರೋಗ ಪ್ರಸರಣ ಮಾಡುತ್ತೋ ಈ ಸಿಂಪರಣೆಗಳು ಕೂಡ ರೋಗನ ಪ್ರಸರಣ ಮಾಡುತ್ತೆ. ಹಾಗಾಗಿ ನಿಮ್ಗೆ ಏನಾದ್ರೂ ರೋಗದ ಚಿಹ್ನೆಗಳು ಕಾಂಡದ ಮೇಲಿದ್ರೆ, ಅಲ್ಲಲ್ಲಿ ಚಿಹ್ನೆಗಳಿದ್ರೆ ಒಂದ್ಸಲ ಅಂದ್ರೆ ಮಳೆ ಇದ್ದೇ ಇದ್ದಾಗ್ಲೂ ಕೂಡ ಯಾವ್ದಾದ್ರು ಅಂದ್ರೆ ಲೈಕ್ ಕೋಸೈಡ್ ಅಥವಾ ಬ್ಯಾಕ್ಟ್ರಿನಾಲ್ ಅಥವಾ ಸ್ಟ್ರೆಪ್ಟೋಸೈಕ್ಲಿನ್ ತಿಂಗಳಿಗೆ ಒಂದು ಅಥವಾ 15 ದಿನಕ್ಕೆ ಒಂದ್ಸಲ ನೀವು ಸಿಂಪಡಣೆ ಮಾಡಿದ್ರೆ ಸಾಕು.
ಇಲ್ಲ ನೀವು ಅದನ್ನು ಕೂಡ ಒಂದು ವಾರಕ್ಕೊಂದ್ಸಲ ಸಿಂಪಡಣೆ ಮಾಡ್ತಾ ಇದ್ರಿ ಅಂತ ಅನ್ಕೊಂಡ್ರೆ, ವೆದರ್ ತುಂಬಾ ಡ್ರೈ ಆಗಿದ್ರೆ, ನಾನು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ತಾ ಇದ್ದೀನಿ ಅಥವಾ ನಾನು ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡ್ತಾ ಇದ್ದೀನಿ, ವೆದರ್ ತುಂಬಾ ಡ್ರೈ ಆಗಿದೆ ಅಂತ ಡ್ರೈ ಆಗಿರೋ ಕಂಡೀಷನ್ಸ್ ಅಲ್ಲಿ ಯಾವುದೇ ಬ್ಯಾಕ್ಟೀರಿಯಲ್ ಬ್ಲೈಟ್ ರಿಲೇಟೆಡ್ ಕೆಮಿಕಲ್ಗಳನ್ನ ಸೇರಿಸೋ ಅವಶ್ಯಕತೆ ಇಲ್ಲ. ನಾವು ದಾಳಿಂಬೆಗೆ ಭಯಕ್ಕೆ ಜಾಸ್ತಿ ಕೆಮಿಕಲ್ಗಳನ್ನ ಸ್ಪ್ರೇ ಸಿಂಪಡಣೆ ಮಾಡ್ತಾ ಇದೀವಿ. ಹಾಗಾಗಿ ಆ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಭಯ ಪಟ್ಕೋಬೇಕು ಆಗ್ಬಾರ್ದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೇಕು, ನಿಮ್ಮ ತೋಟ ಹೆಂಗಿರುತ್ತೆ ಅಂತ ಗೊತ್ತಿರ್ಬೇಕು. ಅಲ್ಲಿ ರೋಗ ಇದೆಯಾ, ಕಡ್ಡಿ ಮೇಲೆ ರೋಗ ಇದೆಯಾ, ಎಲೆಗಳ ಮೇಲೆ ರೋಗ ಬರ್ತಾ ಇದೆಯಾ ಅಂತ ನೀವು ಮಾಡ್ಕೋಬೇಕು, ಅಂದ್ರೆ ಗೊತ್ತಿರ್ಬೇಕು. ಇನ್ ಕೇಸ್ ಅದಿಲ್ಲ ಅಂತ ಹೇಳಿದ್ರೆ ಕೆಮಿಕಲ್ಗಳನ್ನ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ ನನ್ಗೆ ಏನೂ ಇಲ್ಲ ಅಂತ ಹೇಳಿದ್ರು ಕೂಡ ನಾನು ಹೇಳಿದೆ, ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಸಿ ಇರ್ಬೋದು, ಸುಡೋಮಾನಸ್ ಇರ್ಬೋದು, ಬ್ಯಾಸಿಲಸ್ ಇರ್ಬೋದು, ಈ ಮೂರನ್ನು ಕೂಡ ಯಾವ್ದಾದ್ರು ಒಂದನ್ನ 15 ದಿನಕ್ಕೆ ಒಂದ್ಸಲ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಗಳ ಜೊತೆ ಸೇರಿಸಿ ನೀವು ಸಿಂಪಡಣೆ ಮಾಡ್ಬೋದು. ಆಕ್ಚುಲಿ ನಮ್ಮ ವಿಶ್ವವಿದ್ಯಾಲಯ ಧಾರಕ್ಷಕ ಅಂತ ಮಾಡಿದ್ರೆ ಅಂದ್ರೆ ಹೊಂಗೆ ಎಣ್ಣೆ ಇರುತ್ತೆ, ಅದರಲ್ಲಿ ಸುಡೋಮಾನಸ್ ಇರುತ್ತೆ, ಜೊತೆ ಕೈಟೋಸನ್ ಅಂತ ಒಂದು ಅಂಶ ಇರುತ್ತೆ. ಆ ಮೂರು ಅಂಶ ಇರೋದ್ರಿಂದ ನೀವು ಅದನ್ನ ಈಸಿಯಾಗಿ ಒಂದಷ್ಟು ಕೀಟಗಳನ್ನ ಕಡಿಮೆ ಮಾಡಿ ಧಾರಕ್ಷಕ ಅನ್ನೋದನ್ನ ಈ ರೋಗ ನಿರೋಧಕತೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ನಾವು ಬಳಸ್ಬೋದು. ಈ ಬಯೋಲಾಜಿಕಲ್ಸ್ ಅನ್ನ ಯಾಕೆ ಬಳಸಬೇಕು ಅಂತ ಹೇಳಿದ್ರೆ, ನಾನು ಹೇಳಿದೆ ನನ್ನ ತೋಟದಲ್ಲಿ ರೋಗ ಇಲ್ಲ ಅಂತ ಅನ್ಕೊಳ್ಳೋಣ, ಮಳೆನೂ ಕೂಡ ಇಲ್ಲ, ಈ ತರದ ಸುಡೋಮಾನಸ್ ಅಥವಾ ಧಾರಕ್ಷಕ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಬ್ಯಾಸಿಲಸ್ ಅನ್ನ ಸಿಂಪಡಣೆ ಮಾಡ್ತಾ ಇರ್ತೀನಿ. 15 ದಿನಕ್ಕೊಂದ್ಸಲ ಸಿಂಪಡಣೆ ಮಾಡ್ತಾ ಇರ್ತೀನಿ ನಾನು. ಸಡನ್ ಆಗಿ ಮಳೆ ಬಂದ್ಬಿಡ್ತು. ಈ ಏನು ಸಿಂಪಡಣೆ ಮಾಡಿದಿರೋ ತೋಟಗಳಿಗೂ ಈ ಸಿಂಪಡಣೆ ಮಾಡಿರೋ ತೋಟಗಳಿಗೂ ರೋಗದ ತೀವ್ರತೆ ಎಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಏನು ಸಿಂಪಡಣೆ ಮಾಡದೇ ಇರೋ ತೋಟಗಳಲ್ಲಿ ರೋಗದ ತೀವ್ರತೆ 70ರಿಂದ 80% ಆಗ್ಬೋದು. ಈ ಸಿಂಪಡಣೆ ಮಾಡಿರೋ ತೋಟದಲ್ಲಿ 30ರಿಂದ 40% ಆಗ್ಬೋದು. ಹಾಗಾಗಿ ಆ ರೋಗದ ತೀವ್ರತೆಯನ್ನ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಈ ಬಯೋಲಾಜಿಕಲ್ಸ್ ಕೆಲಸ ಮಾಡುತ್ತೆ. ಹಾಗಾಗಿ ಈ ಬಯೋಲಾಜಿಕಲ್ಸ್ಗಳನ್ನ ಸಿಂಪಡಣೆ ಮಾಡ್ಬೋದು. ಸೊ ಇವು ಕೂಡ ಇಂಪಾರ್ಟೆಂಟ್. ನಾವು ಇವತ್ತಿಗೆ ಸಮಗ್ರ ರೋಗ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕೆ ಹೊರತು ಬರೀ ಕೆಮಿಕಲ್ಗಳನ್ನ ನಾವು ಡಿಪೆಂಡ್ ಆಗಬಾರ್ದು. ಈ ಕೆಮಿಕಲ್ಗಳನ್ನ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಈ ಬಯೋಲಾಜಿಕಲ್ಸ್ಗಳನ್ನ ಸಿಂಪಡಣೆ ಮಾಡಬೇಕು. ಬರೀ ಬಯೋಲಾಜಿಕಲ್ಸ್ಗಳನ್ನ ಸಿಂಪಡಣೆ ಮಾಡೋ ಅದರಿಂದ ಅಲ್ಲ, ಮಣ್ಣಿಗೂ ಕೂಡ ಸೇರಿಸಬೇಕು. ಕಡ್ಡಾಯವಾಗಿ ವರ್ಷಕ್ಕೆ ಒಂದ್ಸಲವಾದ್ರೂ ಆಕ್ಚುಲಿ ಡಿಸೈರಬಲ್ ಎರಡು ಸಲ, ಅಂದ್ರೆ ನೀವು ಹಾಕ್ಬೇಕಾಗಿರೋದು ಎರಡು ಸಲ. ಒಂದು ಚಾಟ್ನಿ ಮಾಡಿ ನೀವು ಫಸ್ಟ್ ನಾವೇನು ಚಾಟ್ನಿ ಮಾಡಿ ನೀರು ಬಿಡ್ತೀವಲ್ಲ ಆಗ ಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ರೆಸ್ಟ್ಗಿಂತ ಮುಂಚೆ, ರೆಸ್ಟ್ ಹೋಗೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡ್ತೀವಿ. ಎಲ್ಲ ಕ್ಲೀನ್ ಮಾಡಿ ಒಂದು ಬೋರ್ಡೋ ಸಿಂಪಡಣೆ ಮಾಡಿ ಕೆಳಗಡೆಗೆ ಗೊಬ್ಬರ ಕೊಟ್ಟು ಈ ಬಯೋಲಾಜಿಕಲ್ಸ್ಗಳನ್ನ ಸೇರಿಸಿ ಮೈಕ್ರೋನ್ಯೂಟ್ರಿಯೆಂಟ್ ಹಾಕಿ ಅವಶ್ಯಕತೆ ಇಲ್ಲ, ತುಂಬಾ ಜನ ರೈತರು ಕೊಡ್ತಾರೆ. ಗೊಬ್ಬರ, ಬಯೋಲಾಜಿಕಲ್ಸು, ನೀಮ್ ಕೇಕ್ಗಳನ್ನ ಕೊಟ್ಟು ನೀವು ಮಣ್ಣಿಗೆ ಸೇರಿಸಿ ನೀರು ಕೊಟ್ಟು ಒಂದು 10 ದಿನ ಬಿಡೋದು. ಮತ್ತೆ ಈ ಬಾರ್ನ ಶುರು ಮಾಡಿದಾಗ ಮತ್ತೆ ಸೇರಿಸಿದ್ರೆ ಎರಡು ಸಲ. ನಾನು ಹೇಳಿದೆ, ರೋಗದ ನಿರೋಧಕತೆಯನ್ನು ಜಾಸ್ತಿ ಮಾಡಲಿಕ್ಕೆ, ಈ ರಾಸಾಯನಿಕಗಳನ್ನ ಕಡಿಮೆ ಮಾಡಲಿಕ್ಕೆ ಖಂಡಿತವಾಗಿಯೂ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಎರಡನ್ನೂ ಕೂಡ ಬಳಸ್ಕೋಬೇಕು, ಬರೀ ಸಿಂಪಡಣೆ ಮೇಲೆ ಡಿಪೆಂಡ್ ಆಗಬಾರ್ದು. ಇದು is very simple ಆಗಿ, ತುಂಬಾ ಸಿಂಪಲ್ ಆಗಿ ಬ್ಯಾಕ್ಟೀರಿಯಲ್ ಬ್ಲೈಟ್ ನ ಮ್ಯಾನೇಜ್ ಮಾಡೋಕ್ಕೆ ನಾವು ಬಳಸಬಹುದಾದ ಅವಶ್ಯಕತೆಗಳು.
Salicylic acid, biologicals, micronutrients ಜೊತೆಗೆ ಕೆಮಿಕಲ್ಸ್ಗಳು. ಮತ್ತೆ ಇನ್ನೊಂದು ನಾವು ಅಬ್ಸರ್ವ್ ಮಾಡಿದ್ದು, ಜಿಪ್ಸಮ್ ಮತ್ತೆ ಮೆಗ್ನೀಷಿಯಂ ಸಲ್ಫೇಟ್ ಅನ್ನ ಮತ್ತೆ ಮ್ಯಾಂಗನೀಸ್ ಸಲ್ಫೇಟ್ ಅನ್ನ ನೆಲಕ್ಕೆ ಕೊಡೋದು ಯಾರು ಕೂಡ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಲ್ಲ. ಜಿಪ್ಸಮ್ ಅನ್ನ ಎಷ್ಟು ಕೊಡ್ಬೋದು ಅಂತ ಹೇಳಿದ್ರೆ, ಇಲ್ಲ ನನ್ನ pH 8ರಿಂದ ಆಚೆ ಇತ್ತು ಅಂತ ಹೇಳಿದ್ರೆ 1 kg ಅಷ್ಟು ಜಿಪ್ಸಮ್ ಅನ್ನ ಒಂದು ಗಿಡಕ್ಕೆ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ even under normal pH ಅಲ್ಲಿ 500ರಿಂದ 600 gram gypsum, 1:3 magnesium sulphate. ನೀವು ಅಂದ್ರೆ 600 ಗ್ರಾಮ್ ನೀವು ಜಿಪ್ಸಮ್ ಕೊಡ್ತಾ ಇದ್ರೆ 150ರಿಂದ 170 ಗ್ರಾಮ್ ಮೆಗ್ನೀಷಿಯಂ ಸಲ್ಫೇಟ್, ಒಂದು 70 ಗ್ರಾಮ್ ಅಷ್ಟು ಮ್ಯಾಂಗನೀಸ್ ಸಲ್ಫೇಟ್ ಅನ್ನು ಕೊಟ್ಟರೆ ನೀವು ನೆಲಕ್ಕೆ ಬ್ಯಾಕ್ಟೀರಿಯಲ್ ಬ್ಲೈಟ್ಗೆ ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ ಅಂತ ಸಂಶೋಧನೆ, ಅಂದ್ರೆ it's true also. ಹಾಗಾಗಿ ಜಿಪ್ಸಮ್, ಮೆಗ್ನೀಷಿಯಂ ಸಲ್ಫೇಟ್, manganese sulphate ಅನ್ನ ನೆಲಕ್ಕೆ ಕೊಡೋದು ಕಡ್ಡಾಯವಾಗಬೇಕು. ಮತ್ತೆ ಸಿಂಪಡಣೆಗೂ ಕೂಡ ಆಗ್ಬೋದು, ಮಾಡಬೇಕು. Manganese sulphate up to 5 gram, up to 5 gram, magnesium sulphate 3 gram, zinc sulphate 3 gram, boron 1ರಿಂದ 2 gram, ಅದಕ್ಕಿಂತ ಜಾಸ್ತಿ ಅಲ್ಲ. ಸ್ಪ್ರೇಗೆ 1ರಿಂದ 2 gram boron, magnesium sulphate 3 gram, manganese sulphate 7 gram. ಇದನ್ನ ನೀವು ಸಿಂಪರಣೆ ಮಾಡಿ, ನೀವು ಈ ಬಯಾಲಾಜಿಕಲ್ಸ್ಗಳ ಜೊತೆ ಸಿಂಪರಣೆ ಮಾಡೋದ್ರಿಂದನೂ ಕೂಡ ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ, ಕೆಮಿಕಲ್ಸ್ಗಳ ಮೇಲೆ ಡಿಪೆಂಡ್ ಕಡಿಮೆ ಮಾಡುತ್ತೆ. ಈ ತರ ಮಾಡಿದ್ರೆ ನಾನು ಒಂದು 15ರಿಂದ 20 ಕೆಮಿಕಲ್ಗಳ ಸ್ಪ್ರೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವು 10ಕ್ಕೆ ಬರ್ಬೋದು, 7ಕ್ಕೆ ಬರ್ಬೋದು, ಎಷ್ಟು ಸಲ 5ಕ್ಕೆ ಬರ್ಬೋದು. ಹಾಗಾಗಿ ಮೈಕ್ರೋನ್ಯೂಟ್ರಿಯೆಂಟ್, ಬಯಾಲಾಜಿಕಲ್ಸ್, ಮಣ್ಣಿಗೆ ಮೈಕ್ರೋನ್ಯೂಟ್ರಿಯೆಂಟ್ ಬಯಾಲಾಜಿಕಲ್ ಸೇರಿಸೋದ್ರಿಂದ ನಾವು ಕೆಮಿಕಲ್ಸ್ಗಳ ಮೇಲೆ ಡಿಪೆಂಡ್ ಕಡಿಮೆ ಮಾಡ್ಬೋದು. ಮತ್ತೆ ಆಕ್ಚುಲಿ ಕೆಮಿಕಲ್ಸ್ಗಳ ಮೇಲೆ ಇಂಡೈರೆಕ್ಟ್ ಎಫೆಕ್ಟ್ ತುಂಬಾ ಇರುತ್ತೆ. ಹಾಗಾಗಿ ಆ ಕೆಮಿಕಲ್ಸ್ಗಳನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಮಣ್ಣು ಚೆನ್ನಾಗಿ ನೋಡ್ಕೋಬೇಕು, ಮೈಕ್ರೋನ್ಯೂಟ್ರಿಯೆಂಟ್ ಕೊಡಬೇಕು. ಮೈಕ್ರೋನ್ಯೂಟ್ರಿಯೆಂಟ್ ಅನ್ನ ಕಡ್ಡಾಯ ಹೇಳ್ತೀವಿ ನಾವು. ಒಂದು ಫ್ಲವರಿಂಗ್ ಫೇಸ್ ಅಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಕೊಡೋದು. ಹಣ್ಣುಗಳು 2 ಸಲ ಕಲರ್ ಚೇಂಜ್ ಮಾಡ್ಕೊಳ್ಳುತ್ತೆ, ಪಿಂಕ್ ಇಂದ ಗ್ರೀನ್ ಬರುತ್ತೆ, ಗ್ರೀನ್ ಇಂದ ಕೆಂಪಾಗುತ್ತೆ. ಆ ಕನ್ವರ್ಟ್ ಆಗ್ತಿರುತ್ತಲ್ಲ ಒಂದು ಫ್ಲವರಿಂಗ್ ಪೀರಿಯಡ್, ಕಲರ್ ಚೇಂಜ್ ಆಗ್ಬೇಕಾದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಗಳ ಅವಶ್ಯಕತೆ ತುಂಬಾ ಎಕ್ಸ್ಪ್ಯಾಂಡಿಂಗ್ ಆಗ್ತಾ ಇರುತ್ತೆ ಫ್ರೂಟ್ಸ್ಗಳು. ಆ ಎಕ್ಸ್ಪ್ಯಾಂಡಿಂಗ್ ಸ್ಟೇಜ್ ಅಲ್ಲಿ, ಈವನ್ ಗ್ರೀನ್ ಸ್ಟೇಜ್ ಅಲ್ಲಿ, actually green stage expanding stage ತುಂಬಾ ಸೈಜ್ ಜಾಸ್ತಿ ಆಗೋದು ಆಗ್ಲೇ ಜಾಸ್ತಿ.
ರೋಗನೂ ಹರಡೋದು ಅವಾಗ.
ಹಾಗಾಗಿ ಅಂತ ಟೈಮಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಗಳ ಅವಶ್ಯಕತೆ ಜಾಸ್ತಿ ಇರುತ್ತೆ. ಮಳೆ ಅಂದ್ರೆ ಓಪನ್ ಮೋಡ ಕ್ಲಿಯರ್ ಆಗಿದೆ ಅಂತ ಹೇಳಿದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಗಳ ಜೊತೆ ಬಯಾಲಾಜಿಕಲ್ಸ್ಗಳನ್ನ ಗ್ರೀನಿಶ್ ಪೀರಿಯಡ್ ಅಲ್ಲಿ ಆ ಕನ್ವರ್ಟ್ ಆಗ್ತಿರುತ್ತಲ್ಲ ಅಂತ ಪೀರಿಯಡ್ಗಳಲ್ಲಿ ನೀವು ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ರೆ ಖಂಡಿತವಾಗಿ ಕೂಡ ನಾವು ರಾಸಾಯನಿಕಗಳನ್ನ ಕಡಿಮೆ ಮಾಡ್ಬೋದು. ನಾವು ರೈತರು ಅನ್ಕೊಂಡಿದೀವಿ ಬರೀ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡಿ ರೋಗ ಕಂಟ್ರೋಲ್ ಮಾಡ್ಬೋದು ಅಂತ. ಇಲ್ಲ, ಬೇರೆ ಸಿಂಪಡಣೆಗಳು ಕೂಡ ತುಂಬಾ ಕಡ್ಡಾಯ ಮುಖ್ಯ. ಹಂಗಂತ ಹೇಳಿ ಸಿಕ್ತಾಗ ಸಿಂಪಡಣೆ ಮಾಡಬಾರ್ದು. ನೀವು ತೋರಿಸಿದ್ರಿ ಸರ್ ಯಾವ್ದು ಔಷಧಿನ, ಯಾರೋ ಕಳ್ಸಿದ್ರು ತೋರಿಸಿದ್ರಿ, ನೀವು ಜಿಂಕ್ ಸಲ್ಫೇಟ್ನ ಯಾರಾದಿಂದ ಅಂದ್ರೆ ಕ್ವಾಲಿಟಿ ಒಂದು ಸ್ವಲ್ಪ ಚೇಂಜ್ ಆಗ್ಬೋದು, ಮತ್ತೆ ಒಂದಷ್ಟು 1.5 to 1 change ಆಗ್ಬೋದು. ಆದ್ರೆ ಅದನ್ನೇ ಸಿಂಪಡಣೆ ಮಾಡಬೇಕು ಅಂತೇನಿಲ್ಲ, ಯಾವುದಾದ್ರೂ ಸಿಂಪಡಣೆ ಮಾಡಿ. ನಾನು ಹೇಳಿದ ಕಾನ್ಸಂಟ್ರೇಷನ್ಸ್ ಅಲ್ಲಿ ಜಿಪ್ಸಮ್, ಮೆಗ್ನೀಷಿಯಂ ಸಲ್ಫೇಟು ನೀವು ಕೊಡಬೇಕು. ಫೆರಸ್ಗೆ ಬಂದಾಗ ಆಕ್ಚುಲಿ ಫೆರಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಫೆರಸ್ ಸಲ್ಫೇಟ್ ಅನ್ನ ಸಿಂಪರಣೆಗೆ ಬದಲು ನೀವು ನೆಲಕ್ಕೆ ಸೇರಿಸೋದು ತುಂಬಾ ಇಂಪಾರ್ಟೆಂಟ್. 50ರಿಂದ 70 ಗ್ರಾಮ್ನಷ್ಟು 2 ಸಲ ನೆಲಕ್ಕೆ ಸೇರಿಸಬೇಕು ಬೇರೆ ನ್ಯೂಟ್ರಿಯೆಂಟ್ ಜೊತೆ. ಫೆರಸ್ ಸಲ್ಫೇಟ್ ತುಂಬಾ ಟಾಕ್ಸಿಕ್ನ ಫ್ರೂಟ್ಗಳ ಮೇಲೆ, ಹಣ್ಣುಗಳ ಮೇಲೆ ಒಂಥರ ಅದು ಕೂಡ ಫ್ರೂಟ್ ರಾಟ್ ತರ ಕಾಣುತ್ತೆ. ಫೆರಸ್ ಸಲ್ಫೇಟ್ ಅನ್ನ ಮೈಕ್ರೋ ನ್ಯೂಟ್ರಿಯೆಂಟ್ ತರ ಬಳಸಬಾರದು. ನೀವು ಬಳಸಬೇಕು ಅಂದ್ರೆ ತುಂಬಾ ಕಡಿಮೆ ಬಳಸಬೇಕು, ಲೆಸ್ ದ್ಯಾನ್ 1 to 1.5 gram ಬಳಸಬೇಕು. ಮತ್ತೆ ಬಳಸೋದಕ್ಕಿಂತ ಮುಂಚೆ ಅದು ಚೆನ್ನಾಗಿ ಕರಗಿರ್ಬೇಕು. ಹಾಗಾಗಿ ಫೆರಸ್ ಸಲ್ಫೇಟ್ ನಾವು ಸ್ವಲ್ಪ ಹುಷಾರಾಗಿ ಬಳಸಬೇಕು, ಅದಕ್ಕೆ ನೆಲಕ್ಕೆ ನಾವು ಬಳಸಿ ಅಂತ ಹೇಳ್ತೀವಿ. ಹಾಗಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಗಳ ಬಳಕೆಯೂ ಕೂಡ ರೋಗ ನಿರ್ವಹಣೆಗೆ ಕಡ್ಡಾಯ, ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಾನು ಸುಮ್ಮನೆ ಹೇಳಿದೆ. ಸೊ ನಿಮ್ಗೆ ಏನಾದ್ರೂ ಕ್ವಶನ್ಸ್ ಕೇಳಿದ್ರೆ ಕೇಳಿ. ಅಂಗಮಾರಿ ರೋಗಕ್ಕೆ ಬೇರೆ ಬರೋಣ. ಆಚಾರ್ಯರು ಆಡ್ ಮಾಡಿದ್ರೆ ಹೇಳ್ಬೋದು. ಕಾಪರ್ ಆಲ್ರೆಡಿ ಕೊಡ್ತಾ ಇರ್ತೀರಿ ಸರ್, ಮತ್ತೆ ಯಾಕೆ ಕೊಡ್ತೀರಿ ಸರ್?
ಒಂದು ನಿಮಿಷ. ಯೂಶಲಿ ನಮ್ಮ ಈ ಭಾಗದಲ್ಲಿ ಏನಿದೆಯಲ್ಲ, ಫೆರಸ್ ಐರನ್ ಸಫಿಷಿಯೆಂಟ್ ಇದೆ ಸಾಯಿಲಲ್ಲಿ. ನಾವೇನು ಅಂತ ಹೆಚ್ಚಿಗೆ ಫೆರಸ್ ಸಲ್ಫೇಟ್ ಸೇರಿಸೋದು ಅವಶ್ಯಕತೆ ಇಲ್ಲ. ಬಟ್ ಸ್ಪ್ರೇ ಚಿಲೇಟೆಡ್ ಫಾರಮಲ್ಲಿ
ಕಾಪರ್
ಮತ್ತೆ ಚಿಲೇಟೆಡ್ಗೆ ಬಂದಾಗ, ಚಿಲೇಟೆಡ್ಗೆ ಬಂದ್ರಿ ಸರ್, ಆಕ್ಚುಲಿ ಚಿಲೇಟೆಡ್ ನ ಸಿಂಪರಣೆಗೆ ಬಳಸೋದು ನಾಟ್ ಸೂಕ್ತ.
ಕಾಪರ್ ನಮ್ಮಲ್ಲಿ
ಅಗೈನ್ ನಾವು ಸಂಶೋಧನೆ ಮುಖಾಂತರ ಹೇಳ್ತಾ ಇರೋದು, ನಾನ್ ಚಿಲೇಟೆಡ್ ನ ಸಿಂಪರಣೆಗೆ ಬಳಸಿ, ಚಿಲೇಟೆಡ್ ನ ಮಣ್ಣಿಗೆ ಸೇರಿಸಿ ಅಂತ. ಚಿಲೇಟೆಡ್ ನೋ ನೋ ಆಕ್ಚುಲಿ ಇಡೀ ಸಂಶೋಧನೆ ನಾನು ಹೇಳ್ತಾ ಇರೋದು, ಟ್ರೀಟ್ ಮಾಡಿ ಅದ್ರ ಎಫೆಕ್ಟ್ ನೋಡಿ ಎಲ್ಲ ಹೇಳ್ತಾ ಇರೋದು.
ಉಲ್ಟಾ ಉಲ್ಟಾ ನಮ್ಮಲ್ಲಿ ಎಲ್ಲ ಚಿಲೇಟೆಡ್ ಇದ್ರೆ ಸ್ಪ್ರೇ, ನಾನ್ ಚಿಲೇಟೆಡ್.
ನಾನು ಹೇಳ್ತಾ ಇರೋದು ಚಿಲೇಟೆಡ್ ಅನ್ನ ಮಾತ್ರ ಮಣ್ಣಿಗೆ ಸೇರಿಸಬೇಕು, ನಾನ್ ಚಿಲೇಟೆಡ್ ಅನ್ನ ಸಿಂಪರಣೆಗೆ ಬಳಸಬೇಕು. ಇದು ಕೂಡ ಇಂಪಾರ್ಟೆಂಟ್. ಹೇಳಿ ಸರ್.
ಜಸ್ಟ್ ಇನ್ನೊಂದು 2-3 ಪಾಯಿಂಟ್ ಇದೆ. ಭಾಳಷ್ಟು ಜನ ಇಲ್ಲಿ ಈಗೆಲ್ಲ
ಕೂತ್ಕೊಳ್ಳಿ ಸರ್.
ಇಲ್ಲಿ.